ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ್ನ ಕರೆಸಿದ್ರು. ಸೊ ಅದಕ್ಕೆ ಜಾತ್ರೆ ಮಾಡಿದರೆ 8ನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ನಡೀತಾ ಇದೆ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಕೂಡ ಬಂದಿದ್ದಾರೆ.
ಇಲ್ಲ, ಪರವಾಗಿಲ್ಲ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ 8ನೇ ಮೈಲಿ ರುಕ್ಮಿಣಿ ನಗರದ ನಾಗಸಂದ್ರದಲ್ಲಿ ಇವತ್ತು ಅಣ್ಣಮ್ಮ ದೇವಿಯ 8ನೇ ವರ್ಷದ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅತ್ಯಂತ ವಿಜೃಂಭಣೆಯಿಂದ, ಸಂಭ್ರಮದಿಂದ ಇವತ್ತು ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ, ವಿಶೇಷವಾಗಿ ಈ ಭಾಗದ ನಮ್ಮ ತಾಯಂದರು, ಯುವ ಸಮುದಾಯದ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಬಹಳಷ್ಟು ಜನ ಹಿರಿಜೀವಿಗಳು ಕೂಡ ಇವತ್ತು ವೇದಿಕೆ ಮುಂಭಾಗದಲ್ಲಿ ಕುಳಿತಿದ್ದಾರೆ. ಈಗ ತಾನೇ ತಮ್ಮೆಲ್ಲರನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾದಂತ ಭಾಷಣವನ್ನ ಮಾಡಿರ್ತಕ್ಕಂಥ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟ ಪೂರ್ವ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಮಂಜಣ್ಣ ಅವರೇ ಮತ್ತು ಈ ಭಾಗದ ಪ್ರಭಾವಿ ನಾಯಕರಾಗಿ ಪಕ್ಷದ ಬೇರಿಗೆ ಒಂದು ಹೊಸ ಚೈತನ್ಯವನ್ನ ತಂದ್ಕೊಟ್ಟಿರ್ತಕ್ಕಂಥ ಒಂದ್ ಕಡೆ ಗೋವಿಂದಣ್ಣ ಅವರು ಕೂಡ ಇವತ್ತು ಬೆಳಗ್ಗೆ ನಮ್ಮ JP ನಗರದ ನಿವಾಸಕ್ಕೆ ಬಂದಿದ್ರು. ಮುನ್ಸಾಮಣ್ಣ ಅವರು ಕೂಡ ಬೆಳಗ್ಗೆ ಸನ್ಮಾನ್ಯ ಕುಮಾರಣ್ಣ ಅವರು ನಿವಾಸದಲ್ಲಿ ಇದ್ದಾಗಲೇ ಬಂದಿದ್ರು. ನಾನು ಕೂಡ ಆ ಸಂದರ್ಭದಲ್ಲಿ ಅವ್ರನ್ನ ಭೇಟಿಯಾದಾಗ್ಲ ಕುಮಾರಣ್ಣ ಅವರು ಕಳೆದ ಬಾರಿ, ಕಳೆದ ವರ್ಷದ ಅಣ್ಣಮ್ಮ ದೇವಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಸ್ಮರಿಸ್ಕೊಳ್ತಾ ಇದ್ರು. ಅವ್ರಿಗೆ ಸಮಯ ಇದ್ದಿದ್ರೆ ಖಂಡಿತವಾಗ್ಲೂ ಈ ವರ್ಷನೂ ಕೂಡ ಅವ್ರ ಜೊತೆಲಿ ಇಬ್ರು ಕೂಡ ನಾವು ಇವತ್ತು ಇಲ್ಲಿ ಬರ್ತಾ ಇದ್ವಿ. ಆದ್ರೆ ಮಧ್ಯಾಹ್ನ 3 ಗಂಟೆ ಸಮಯಕ್ಕೆ ಅವರು ದೆಹಲಿಗೆ ತೆರಳಬೇಕಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರೇ ಸ್ವತಃ ಮುನ್ಸ್ವಾಮಣ್ಣ ಅವರು, ಗೋವಿಂದಣ್ಣ ಅವ್ರ ನೇತೃತ್ವದಲ್ಲಿ ಬಹಳ ಜನ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಸಹಪಾಠಿಗಳು ಇಲ್ಲಿ ಬಹಳ ಜನ ಇದ್ದಾರೆ. ನರಸಿಂಹಮೂರ್ತಿ ಅವರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಗುಂಡಪ್ಪಣ್ಣ ಅವರ ಸುಪುತ್ರರು ಭರತ್ ಅವರು, ಅವರು ಕೂಡ ಅವ್ರ ತಂದೆಯವರು ಸಾಕಷ್ಟು ನಮ್ಮ ಪಕ್ಷಕ್ಕೆ ದುಡಿಮೆಯನ್ನ ಮಾಡಿರ್ತಕ್ಕಂಥವ್ರು. ಅವರು ನಮ್ಮನ್ನ ಅಗಲೋಗಿರ್ತಕ್ಕಂಥದ್ದು. ಆದ್ರೂ ಕೂಡ ಇವತ್ತು ಅವರ ಸುಪುತ್ರರು ಬಹಳ ಸಕ್ರಿಯವಾಗಿ ಜನಸಾಮಾನ್ಯರ ಜೊತೆ ತೊಡಗಿಸ್ಕೊಳ್ತಾ ಇದ್ದಾರೆ. ಯುವಕರು ಹೆಚ್ಚಾಗಿ ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಆಶಿಸ್ತೀವಿ. ಹಾಗಾಗಿ ನಾನು ಹೆಚ್ಚಿಗೆ ಸಮಯ ತುಂಬಾ ತಗೊಳ್ಲಿಕ್ಕೆ ಹೋಗೋದಿಲ್ಲ. ಒಂದೆರಡು ವಿಚಾರಗಳನ್ನ ಮಾತನಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಕಾರಣ, ಬಹುಶಃ 11 ಗಂಟೆವರೆಗೂ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತಕ್ಕಂಥದ್ದು ಕೇಳಿದೆ. ನಾನು ಬಹುಶಃ ರಾತ್ರಿ ಎಲ್ಲ ನಡೆಯುತ್ತೆ ಅನ್ಕೊಂಡೆ, ಶಿವರಾತ್ರಿಗೆ ಮಾತ್ರ ಪರ್ಮಿಷನ್ ಕೊಡಲ್ಲ. ಹಾಗಾಗಿ ಬಹುಶಃ ಮನೋರಂಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ಭಾವಿಸಿದ್ದೀನಿ. ಇಲ್ಲಿ ಬಂದಿರತಕ್ಕಂಥವ್ರು ಸಾಕಷ್ಟು ಜನ ಹೆಣ್ಮಕ್ಳು, ಯುವಕರು, ಚಿತ್ರರಂಗದಿಂದ ಕೆಲವೊಂದಷ್ಟು ಸಿನಿಮಾಗಳನ್ನ ನಾನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆ ತಾವೆಲ್ಲರೂ ನನಗೆ ತುಂಬಾ ಪ್ರೀತಿ ವಿಶ್ವಾಸದಿಂದ ಸ್ವಾಗತ ಕೋರ್ತಾ ಇದ್ದೀರಿ. ಬಹುಶಃ ಮುಂದಿನ ನನ್ನ ಜೀವನ ಹೆಚ್ಚಾಗಿ ಒಂದಷ್ಟು ಜವಾಬ್ದಾರಿಗಳು ನನ್ನ ಮೇಲೆ ಇರ್ತಕ್ಕಂಥ ಒಂದು ಕಾರಣದಿಂದ ನಾನು ಸಿನಿಮಾ ಬಿಟ್ಟಿದ್ದೀನಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾಕೆಂದ್ರೆ ನನಗೆ ಇವತ್ತೇನಾದ್ರೂ ಸಮಾಜದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಂತ ಒಂದು ವ್ಯಕ್ತಿ ಇದ್ದಾನೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಚಿತ್ರರಂಗದಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ಪ್ರೀತಿ ಅಂತಕ್ಕಂಥದ್ದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗಲೂ ಕೂಡ ನನಗೆ ಜಿ ಚಾನೆಲ್ ವಾಹಿನಿಯವರು ಹೇಳ್ತಾ ಇರ್ತಾರೆ, ಸೀತಾರಾಮ ಕಲ್ಯಾಣ ಯಾವಾಗ ಹಾಕಿದ್ರು ಹೈಯೆಸ್ಟ್ TRP ಬರುತ್ತೆ ಅಂತ ಕೌಟುಂಬಿಕ ಚಿತ್ರಗಳು ದಯಮಾಡಿ ಮಾಡಿ, ಯಾರು ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಾರೆ. ಅನಿವಾರ್ಯ ಕಾರಣ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ತಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದ, 7.5 ಕೋಟಿ ಕನ್ನಡಿಗರ ಒಂದು ಪ್ರೀತಿ ವಿಶ್ವಾಸ. ಇವತ್ತು ನಮ್ಮ ಭಾರತ ರಾಷ್ಟ್ರ 145 ಕೋಟಿ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ. ಇಂಥ ಒಂದು ಭಾರತ ರಾಷ್ಟ್ರದಲ್ಲಿ ಇವತ್ತು ಮೂರನೇ ಬಾರಿಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಬೃಹತ್ ಕೈಗಾರಿಕೆ ಮತ್ತೆ ಉಕ್ಕಿನ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣ 7.5 ಕೋಟಿ ಕನ್ನಡಿಗರು, ಅದರ ಪಾಲು ನಿಮಗೂ ಕೂಡ ಸೇರ್ಬೇಕು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಎಂದಿಗೂ ಕೂಡ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರ ಹೋರಾಟಗಳೇನಿದೆ, ಅವರ ಜನಪರವಾದಂತ ಕಾಳಜಿ ಏನಿದೆ, ಅವರ ಬದುಕಿನ ಉದ್ದಗಲಕ್ಕೂ ಕೂಡ ನೀವೆಲ್ಲರೂ ನಮ್ಗೆ ಆಶೀರ್ವಾದವನ್ನ ಮಾಡ್ಕೊಂಡ್ ಬಂದಿದ್ದೀರಿ. ಅದು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇತ್ತೀಚೆಗಷ್ಟೇ ಬೃಹತ್ ಕೈಗಾರಿಕೆ ಮತ್ತೆ ಉಕ್ಕಿನ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಒಂದು ಉದಾಹರಣೆ ಕೊಡ್ತೇನೆ. ಕುಮಾರಣ್ಣ ಅವರು ಎಷ್ಟು ಜನಪರವಾಗಿ ಆಲೋಚನೆ ಮಾಡ್ತಾರೆ ಅಂತಕ್ಕಂಥದ್ದಕ್ಕೆ ಇತ್ತೀಚೆಗೆ ಆದಂತ ಒಂದು ಬೆಳವಣಿಗೆ, ವೈಜಾಗ್ ವಿಶಾಖಪಟ್ಟಣಂನಲ್ಲಿ ಒಂದು ಉಕ್ಕಿನ ಕಾರ್ಖಾನೆ ನಿಂತು ಹೋಗಿತ್ತು ಬಹಳ ವರ್ಷಗಳಿಂದ. ಬಹಳ ಜನ ಇವತ್ತು ಆಂಧ್ರದಲ್ಲಿ ಇವತ್ತು ಕುಮಾರಣ್ಣ ಅವರು ತಗೊಂಡಂತ ನಿರ್ಣಯ ಬಹುಶಃ ಹಾಲಿನ ಅಭಿಷೇಕವನ್ನ ಮಾಡುವ ಮೂಲಕ ಅವರ ಪ್ರೀತಿ ವಿಶ್ವಾಸದಲ್ಲಿ ಆಂಧ್ರದಲ್ಲಿ ತೋರಿಸ್ತಕ್ಕಂಥ ಒಂದು ಉದಾಹರಣೆ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಹತ್ತತ್ರ 11,500 ಕೋಟಿಯಷ್ಟು ಇವತ್ತು ಆರ್ಥಿಕ ಸಚಿವರ ಜೊತೆಯಲ್ಲಿ ಕೂತು ಹಲವಾರು ಬಾರಿ ಇವತ್ತು ಸರಣಿ ಸಭೆಗಳನ್ನ ಮಾಡಿ ಹೇಗಾದ್ರೂ ಮಾಡಿ ವಿಶಾಖಪಟ್ಟಣಂನಲ್ಲಿ ಇರ್ತಕ್ಕಂಥ ಆ ಒಂದು ಉಕ್ಕಿನ ಕಾರ್ಖಾನೆಯನ್ನ ಪ್ರಾರಂಭ ಮಾಡುವ, ಅದರಲ್ಲೂ ವಿಶೇಷವಾಗಿ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಜನ ಇವತ್ತು ವಲಸಿಗರಿದ್ದೀರಿ. ಅಂದ್ರೆ ನಮ್ಮ ತುಮಕೂರಿಂದ ಬಂದಿರತಕ್ಕಂಥವ್ರು, ಮಾಗಡಿಯಿಂದ ಬಂದಿರತಕ್ಕಂಥವ್ರು, ಉತ್ತರ ಕರ್ನಾಟಕ, ಹಾಸನ, ಇಡೀ ರಾಜ್ಯಾದ್ಯಂತ ಬಹಳ ಜನ ಇವತ್ತು ಇಲ್ಲಿ ಬಂದು, ನಾಗಮಂಗಲ, ಬಹಳ ಜನ ಇವತ್ತು ಚನ್ನಪಟ್ಟಣ ಬಿಟ್ನಪ್ಪ ಆಯ್ತು, ಎಲ್ಲ ಹಳೆ ಮೈಸೂರು ಪ್ರಾಂತ್ಯ, ಹಳೆ ಮೈಸೂರು ಪ್ರಾಂತ್ಯದ ಹಲವಾರು ಜನ ಇವತ್ತು ತಾವೆಲ್ಲ ಇಲ್ಲಿ ಬಂದು ತಮ್ಮ ಜೀವನ ಸಾಗಿಸ್ತಾ ಇದ್ದೀರಿ, ತಮ್ಮ ಬದುಕು ಕಟ್ಕೊಂಡಿದ್ದೀರಿ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ಎಂದಿಗೂ ಕೂಡ ನಾಡಿನ ಬಡವರ ಪರವಾಗಿ, ಶೋಷಿತರ ಪರವಾಗಿ, ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯದ ಪರವಾಗಿ ನಿರಂತರವಾಗಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ನಾನಾಗ್ಲಿ, ನಮ್ಮ ಪಕ್ಷ ಆಗ್ಲಿ ನಿರಂತರವಾಗಿ ನಿಮ್ಮ ಕಷ್ಟ ಸುಖದಲ್ಲಿ ಪಾಲ್ದಾರರಾಗಿ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದ್ರು, ಹಿರಿಯಕರು, ಯುವಕರು, ಎಲ್ಲ ನಮ್ಮ ಪುಟ್ಟ ಪುಟ್ಟ ಮಕ್ಕಳುಗಳಿಗೆ ವಂದಿಸುತ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.
ಧನ್ಯವಾದಗಳು ಅಣ್ಣಂಗೆ.